Parappana Agrahara ಜೈಲಿನಲ್ಲಿ ದರ್ಶನ್ ಬಂಧಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಿಗಿ ಬಂದೋಬಸ್ತನ್ನ ಒದಗಿಸಲಾಗಿದೆ. ನಿತ್ಯ ಒಬ್ಬ PSI, ಇಬ್ಬರು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆಗೊಳಿಸಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ 5 ಸ್ಟೇಷನ್ನಿಂದ ನಿಯೋಜನೆಗೊಳಿಸಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. renukaswamy ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವಂತಹ ನಟ ದರ್ಶನ್ ಸದ್ಯಕ್ಕೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಸೊ ಹೀಗಾಗಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕೂಡ ಒದಗಿಸಲಾಗಿದೆ. ನಿತ್ಯ ಒಬ್ಬ PSI ಹಾಗೆ ಇಬ್ಬರು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆಗೊಳಿಸಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹಾಗೆ ಇವತ್ತಿನಿಂದ ಯಾರ ಭೇಟಿಗೂ ಕೂಡ ಅವಕಾಶವನ್ನ ನೀಡೋದಿಲ್ಲ ಅನ್ನೋದ್ರ ಕುರಿತಾಗಿ ಮೂಲಗಳಿಂದ ಬಂದಿರುವಂತಹ ಮಾಹಿತಿ. ಯಾಕಂದ್ರೆ ನಿನ್ನೆ ಅಷ್ಟೇ ಅವರ ಪತ್ನಿ ಹಾಗೆ ಮಗ ಬಂದು ಭೇಟಿ ಮಾಡ್ಕೊಂಡೋದ್ರು. ಕೇವಲ ಅವ್ರಿಗೆ ಮಾತ್ರ ಅವಕಾಶವನ್ನ ನೀಡಲಾಗಿತ್ತು, ಬೇರೆ ಯಾರು ಬಂದರೂ ಕೂಡ ಅವಕಾಶವನ್ನ ಕೊಟ್ಟಿರಲಿಲ್ಲ. ಸೊ ಆ ರೀತಿ ಭೇಟಿ ಆಗೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ, ಅದರದ್ದೇ ಆದಂತಹ ಪ್ರೊಸೀಜರ್ಗಳು ಕೂಡ ಇರುತ್ತೆ. ಮತ್ತೊಂದು ಕಡೆ ದರ್ಶನ್ ಜೈಲಿನಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ, ಯಾರ ಜೊತೆಗೂ ಕೂಡ ಮಾತನಾಡ್ತಾ ಇಲ್ಲ. ಇತರೆ ಆರೋಪಿಗಳ ಬಳಿಯೂ ಕೂಡ ಮಾತನಾಡದೆ ದರ್ಶನ್ ಮೌನವಾಗಿದ್ದಾರೆ ಜೈಲಿನಲ್ಲಿ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಆಪ್ತರು ಭೇಟಿಯಾದಾಗ್ಲೂ ಕೂಡ ಹೆಚ್ಚು ಮಾತನಾಡಲಿಲ್ಲ. ಅಂದ್ರೆ ನಿನ್ನೆ ಅಷ್ಟೇ ವಿನೋದ್ ಪ್ರಭಾಕರ್ ಕೂಡ ಭೇಟಿ ಕೊಟ್ಟಿದ್ರು, ಅವ್ರ ಜೊತೆಗೂ ಕೂಡ ಹೆಚ್ಚಾಗಿ ಮಾತನಾಡಲಿಲ್ಲ. ಎತ್ತ ಪತ್ನಿ ವಿಜಯಲಕ್ಷ್ಮಿಯೊಟ್ಟಿಗೂ ಕೂಡ ಹೆಚ್ಚಾಗಿ ಏನು ಮಾತನಾಡಲಿಲ್ಲ. ಮಗ ವಿನೀಶ್ ಜೊತೆಗೆ ಕೆಲ ಹೊತ್ತು ಮಾತನಾಡಿದ್ರು, ಕಣ್ಣೀರನ್ನ ಹಾಕಿದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಇನ್ನು ಮತ್ತೊಂದು ಕಡೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಒದಗಿಸಿರೋದು ಯಾಕೆ ಅಂತಂದ್ರೆ ನಟನನ್ನ ನೋಡೋದಕ್ಕೆ. ಯಾಕಂದ್ರೆ ಸ್ಟಾರ್ ಆಗಿರೋದ್ರಿಂದ ಇತರೆ ಕೈದಿಗಳಿಗೂ ಕೂಡ ಕುತೂಹಲ ಇರುತ್ತೆ. ಓ, ನಟ ದರ್ಶನ್ ಬಂದಿದ್ದಾರೆ, ನೋಡ್ಬೇಕು, ಮಾತನಾಡಿಸ್ಬೇಕು ಅಂತ ಅವ್ರಿಗೂ ಕೂಡ ಕುತೂಹಲ ಇರುತ್ತೆ. ಸೊ ಹೀಗಾಗಿ ನಟನನ್ನ ನೋಡೋದಕ್ಕೆ ಬೇರೆ ಕೈದಿಗಳು ಬರಬಹುದು ಅಂತ ಹೇಳಿ ಕಣ್ಗಾವಲಾಗಿ ನಿಂತಿದ್ದಾರೆ ಪೊಲೀಸರು. 2011ರಲ್ಲಿ ಆಗ ದರ್ಶನ್ ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಅದೇ ಬಿ ಬ್ಯಾರಕ್ನಲ್ಲಿ ಅವರು ಸೆರೆವಾಸವನ್ನ ಅನುಭವಿಸಿದ್ರು. ಈಗಲೂ ಕೂಡ ಅದೇ ಬಿ ಬ್ಯಾರಕ್ನಲ್ಲಿದ್ದಾರೆ A2 ಆರೋಪಿ ನಟ ದರ್ಶನ್. 13 ವರ್ಷದ ಹಿಂದೆ ಯಾವ ಬ್ಯಾರಕ್ನಲ್ಲಿದ್ರೋ ಈಗ ಸೇಮ್ ಅದೇ ಬ್ಯಾರಕ್ನಲ್ಲಿ ಸೆರೆವಾಸವನ್ನ ಅನುಭವಿಸ್ತಾ ಇರುವ ಭೂಪತಿ.
ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿಶ್ವನಾಥ್, ಒಂದು ಕಡೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ದರ್ಶನ್ ಮೌನಕ್ಕೆ ಶರಣಾಗಿದ್ದಾರೆ, ಯಾರ ಜೊತೆಗೂ ಕೂಡ ಮಾತನಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಊಟ ಕೂಡ ಮಾಡ್ತಾ ಇಲ್ಲ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಅಂಡ್ ಇನ್ನೊಂದು, 2011ರಲ್ಲಿ ಬಂಧನವಾದಾಗ ಯಾವ ಬ್ಯಾರಕ್ನಲ್ಲಿದ್ರೋ ಈಗಲೂ ಕೂಡ ಅದೇ ಬ್ಯಾರಕ್ನಲ್ಲಿದ್ದಾರೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇದೆ. ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧು, ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರುವಂತಹ ಡಿ ಗ್ಯಾಂಗ್ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಇನ್ನು ನಟ ದರ್ಶನ್ ಭೇಟಿಯಾಗೋದಕ್ಕೆ ಅನೇಕ ಜನ ಹೋಗಿ ಬರ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸರಿಯಾದಂತಹ ರೆಸ್ಪಾನ್ಸ್ ದರ್ಶನ್ ಕಡೆಯಿಂದ ಸಿಗ್ತಾ ಇಲ್ಲ, ಸರಿಯಾಗಿ ಮಾತನ್ನು ಕೂಡ ಆಡ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಆ ಬ್ಯಾರಕ್ 3ನಲ್ಲಿ, ಪರಪ್ಪನ ಅಗ್ರಹಾರದ ಬ್ಯಾರಕ್ 3ನಲ್ಲಿ ನಟ ದರ್ಶನ್ ಇರುವಂತದ್ದು. ಹೀಗಾಗಿ ಇತರರ ಜೊತೆ ಸಂಪರ್ಕ ಅಂತಂದ್ರೆ ಕೆಲ ರೌಡಿ ಶೀಟರ್ಗಳು ಕೂಡ ಇದೇ ಜೈಲಿನಲ್ಲಿ ಇರುವಂತದ್ದು. ಹೀಗಾಗಿ ರೌಡಿ ಶೀಟರ್ಗಳ ಒಂದು ಸಂಬಂಧ ಕೂಡ ಅಂತಂದ್ರೆ ಅನೇಕ ದಿನಗಳಿಂದಲೂ ಕೂಡ ಅನೇಕ ರೌಡಿ ಶೀಟರ್ಗಳು ಕೂಡ ದರ್ಶನ್ ಅವರ ಅಭಿಮಾನಿಗಳಾಗಿದ್ದಾರೆ. ಅದೇ ರೀತಿಯಾಗಿ ಕೆಲವೊಬ್ಬರು ಅವ್ರ ಜೊತೆ ಸಂಪರ್ಕ ಮಾಡಬಹುದು ಮತ್ತು ಸಾಕ್ಷ್ಯ ನಾಶ ಮಾಡುವಂತಹ ನಿಟ್ಟಿನಲ್ಲಿ ಕೆಲವೊಂದು ಪ್ಲಾನ್ಗಳನ್ನು ಕೂಡ ಮಾಡ್ಕೋಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇವರ ಒಂದು ಬ್ಯಾರಕ್ಗೆ ಒಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಕೂಡ ಬ್ಯಾರಕ್ ಬಳಿ ಇಡಲಾಗಿರುವಂಥದ್ದು. ಹೀಗಾಗಿ ಯಾವ ವ್ಯಕ್ತಿಯೂ ಕೂಡ ಅವರನ್ನ ಸಂಪರ್ಕ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಇನ್ನು ಕೆಲ ಮಾಧ್ಯಮಗಳಲ್ಲಿ ಬೇರೆ ತರದಾದ ಸುದ್ದಿಯನ್ನು ಬಿತ್ತರಿಸಲಾಗ್ತಾ ಇತ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ನಟ ದರ್ಶನ್ ಅವರು ಕೆಲವೊಬ್ಬರ ಜೊತೆ ಮಾತನಾಡ್ತಾ ಇದ್ದಾರೆ, ಸಂಪರ್ಕ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿಯನ್ನು ಕೂಡ ಬಿತ್ತರಿಸಲಾಗಿತ್ತು. ಆದ್ರೆ ಅಸಲಿ ಸತ್ಯವೇ ಈಗ ಬೇರೆ ಆಗಿರುವಂಥದ್ದು. ಪ್ರಮುಖವಾಗಿ ನಟ ದರ್ಶನ್ ಅವರು ಯಾರ ಜೊತೆನೂ ಕೂಡ ಮಾತನಾಡ್ತಾ ಇಲ್ಲ, ಮೌನಕ್ಕೆ ಜಾರಿದ್ದಾರೆ ಅನ್ನೋದು ಮಾಹಿತಿ ಕೂಡ ಇರುವಂಥದ್ದು. ಇನ್ನೊಂದು ಇದರ ಮುಂದುವರಿದ ಭಾಗವಾಗಿ ಇದೇ ಜೈಲಿನಲ್ಲಿ ಇರುವಂತಹ ವಿಲ್ಸನ್ ಗಾರ್ಡನ್ ನಾಗ ರೌಡಿ ಶೀಟರ್ ಏನಿದ್ದಾನೆ ಆತನ ಸಂಪರ್ಕಕ್ಕೂ ಕೂಡ ನಟ ದರ್ಶನ್ ಸಿಕ್ಕಿದ್ದಾರೆ ಅನ್ನೋ ಒಂದು ದೊಡ್ಡ ಗುಮಾನಿ ಕೂಡ ಹರಡಿತು. ಆದ್ರೆ ಇದನ್ನ ಜೈಲಿನ ಮೂಲಗಳು ಕಂಪ್ಲೀಟ್ ಆಗಿ ಅಲ್ಲಗಳೆದಿರುವಂಥದ್ದು. ಯಾಕಂತಂದ್ರೆ ನಮ್ಮ ಒನ್ ಬ್ಯಾರಕ್ನಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಇರುವಂಥದ್ದು, ಮೂರನೇ ಬ್ಯಾರಕ್ನಲ್ಲಿ ದರ್ಶನ್ ಇರುವಂಥದ್ದು. ಹೀಗಾಗಿ ಬ್ಯಾರಕ್ಗಳ ಅಜಗಜಾಂತರ ವ್ಯತ್ಯಾಸ ಕೂಡ ಇದೆ ಮತ್ತು ದೂರ ದೂರ ಇರುವಂಥದ್ದು. ಹೀಗಾಗಿ ಅಧಿಕಾರಿಗಳು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕ ಸಾಧಿಸೋದಕ್ಕೂ ಕೂಡ ಅವಕಾಶವನ್ನು ಕೂಡ ಕೊಟ್ಟಿಲ್ಲ. ಇನ್ನು ನಟ ದರ್ಶನ್ ಕೂಡ ಸಹ ಕೈದಿಗಳು ಅಂತಂದ್ರೆ ಜೈಲಿನಲ್ಲಿ ಇರುವಂತಹ ಬೇರೆ ಕೈದಿಗಳ ಜೊತೆಯೂ ಕೂಡ ಮಾತನಾಡುವಂತಹ ಗೋಜಿಗೂ ಕೂಡ ಹೋಗಿಲ್ಲ. ತಮ್ಮ ಪಾಡಿಗೆ ತಾವು ಮೌನಕ್ಕೆ ಶರಣಾಗಿರುವಂಥದ್ದು, ಯಾರ ಜೊತೆನೂ ಕೂಡ ಸರಿಯಾಗಿ ಕಮ್ಯುನಿಕೇಟ್ ಕೂಡ ಮಾಡ್ತಾ ಇಲ್ಲ. ಈಗಾಗಲೇ ಅನೇಕರು ನಟ ದರ್ಶನ್ ಅವರನ್ನ ಭೇಟಿಯಾಗೋದಕ್ಕೂ ಕೂಡ ಜೈಲಿಗೆ ಹೋಗಿದ್ರು. ಆ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸರಿಯಾದಂತಹ ರೆಸ್ಪಾನ್ಸ್ ಕೂಡ ಸಿಕ್ಕಿಲ್ಲ.
ಕೆಲವೊಂದು ಮಾತುಗಳನ್ನು ಕೂಡ ಆಡಿ ಅದಾದ ನಂತರ ಅವರು ಕೂಡ ಮೌನಕ್ಕೆ ಜಾರಿರುವಂಥದ್ದು. ಎಲ್ಲೋ ಒಂದು ಕಡೆ ಕೆಲವೊಂದು ಗುಮಾನಿಗಳು ಏನು ಹರಡ್ತಾ ಇದೆಯಲ್ಲ, ಅದಕ್ಕೆ ಒಂದು ಸ್ಪಷ್ಟವಾದಂತಹ ಒಂದು ಜೈಲಲ್ಲಿ ಏನು ನಡೀತಾ ಇದೆ, ಯಾವ ರೀತಿಯಾದಂತಹ ಪ್ರಕ್ರಿಯೆಗಳು ನಡೀತಾ ಇದೆ ಮತ್ತು ದರ್ಶನ್ಗೆ ಸಿಗ್ತಾ ಇರುವಂತಹ ಫೆಸಿಲಿಟಿ ಬಗ್ಗೆ ನಾವಿಲ್ಲಿ ಸುದ್ದಿಯನ್ನು ಕೊಡ್ತಾ ಇರುವಂಥದ್ದು. ಸದ್ಯಕ್ಕೆ ನಟ ದರ್ಶನ್ಗೆ ಜೈಲಲ್ಲಿ ಇರುವಂತಹ ಫುಡ್ ಏನಿದೆ ಅದನ್ನೇ ರೆಗ್ಯುಲರ್ ಫುಡ್ ಎಲ್ಲರೂ ಏನು ಸೇವಿಸ್ತಾರಲ್ಲ ಅದೇ ಫುಡ್ಡನ್ನು ನಟ ದರ್ಶನ್ಗೂ ಕೂಡ ಕೊಡಲಾಗ್ತಾ ಇದೆ. ಸರಿಯಾಗಿ ಅವರು ನಿದ್ದೆ ಕೂಡ ಮಾಡ್ತಾ ಇಲ್ಲ ಅನ್ನೋದು ಮಾಹಿತಿ ಕೂಡ ಇರುವಂಥದ್ದು. ಆದರೆ ಕೆಲವೊಂದು ಬಾರಿ ನಟ ದರ್ಶನ್ ಊಟವನ್ನು ಮಾಡ್ತಾರೆ, ಅದಾದಮೇಲೆ ಕೆಲವೊಂದು ಬಾರಿ ಸರಿಯಾದಂತಹ ಊಟವನ್ನು ಕೂಡ ಸವಿಯೋದಕ್ಕೆ ಅವರು ಹೋಗ್ತಾ ಇಲ್ಲ. ಹೀಗಾಗಿ ಜೈಲಿನಲ್ಲಿ ಬೇರೆ ಖೈದಿಗಳಿಗೆ ಕೊಟ್ಟಂತಹ ಏನು ಫೆಸಿಲಿಟಿ ಏನಿದೆ ಅದೇ ರೀತಿಯಾದಂತಹ ಫೆಸಿಲಿಟಿ ನಟ ದರ್ಶನ್ಗೂ ಕೂಡ ಸಿಗ್ತಾ ಇರುವಂಥದ್ದು. ಯಾವುದೇ ರೀತಿಯಾದಂತಹ ಸ್ಪೆಷಲ್ ಟ್ರೀಟ್ಮೆಂಟ್ ಕೂಡ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ನಟ ದರ್ಶನ್ ರೌಡಿ ಶೀಟರ್ಗಳನ್ನ ಸಂಪರ್ಕ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇತ್ತು. ಅದೇ ರೀತಿಯಾಗಿ ಆ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಸಂಪರ್ಕ ಮಾಡಿದ್ರು ಅನ್ನೋ ಒಂದು ಗುಮಾನಿ ಕೂಡ ಹರಡಿತ್ತು. ಅದು ಯಾವುದೇ ಕೂಡ ಆಗಿಲ್ಲ. ದರ್ಶನ್ ಇರುವಂತಹ ಬ್ಯಾರಕ್ಕು ಮತ್ತು ಈ ರೌಡಿ ಶೀಟರ್ ನಾಗ ಇರುವಂತಹ ಬ್ಯಾರಕ್ಕು ಅಜಗಜಾಂತರ ದೂರ ಇರೋದ್ರಿಂದ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕ ಕೂಡ ಸಿಕ್ಕಿಲ್ಲ. ಹೀಗಾಗಿ ಯಾವುದೇ ಗುಮಾನಿಗಳಿಗೆ ಕಿವಿಗೊಡಬೇಡಿ ಅನ್ನುವಂಥದ್ದು ಒಬ್ಬ ಪರಪ್ಪನ ಅಗ್ರಹಾರ ಜೈಲಿನ ಹಿರಿಯ ಅಧಿಕಾರಿಗಳ ಮಾಹಿತಿ ಕೂಡ ಆಗಿರುವಂಥದ್ದು. ಒಟ್ಟಾರೆಯಾಗಿ ಈಗಾಗಲೇ 4 ದಿನದಿಂದಲೂ ಕೂಡ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಅವರನ್ನು ನೋಡೋದಕ್ಕೆ ಹಲವರು ಜನ ಹೋದ್ರೂ ಕೂಡ ಸರಿಯಾದಂತಹ ರೆಸ್ಪಾನ್ಸ್ ಕೂಡ ದರ್ಶನ್ ಕಡೆಯಿಂದ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇರ್ತಾ ಇರುವಂಥದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.